ಎಲ್ಲರಿಗೂ ನಮಸ್ಕಾರ, devika adugeಗೆ ಸ್ವಾಗತ. ನಾನು ದೇವಿಕಾ. ಇವತ್ತು ನಾವು ಒಂದೊಳ್ಳೆ ನಾಟಿ ಕೋಳಿ ಫ್ರೈನ ಹೇಗೆ ಸುಲಭವಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಯಾವುದೇ ರೀತಿ ಕಾಯನ್ನು ಬಳಸದೆ, ಈರುಳ್ಳಿಯನ್ನು ಬಳಸದೆ ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ನೀವು ನಾಟಿ ಕೋಳಿ ಇಲ್ಲ ಅಂದರೆ ಮಾಮೂಲಿ ಫಾರಂ ಮೊಟ್ಟೆ ಕೋಳಿ ಬರುತ್ತಲ್ಲ, ಅದರಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಈ ರೀತಿ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ. ಅದೊಂದು ಚೂರು ಕಾಯ್ದ ಮೇಲೆ ನಾನಿಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ 1 kgಯಷ್ಟು ನಾಟಿ ಕೋಳಿ ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವೀಗ ಚಿಕನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲೇ, ಎಣ್ಣೆ ಮತ್ತು ಅರಿಶಿನ ಏನು ಹಾಕಿರ್ತೀವಲ್ವ ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಎಷ್ಟು ಬೇಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಇದನ್ನು ಸ್ವಲ್ಪ ಎಷ್ಟು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇದನ್ನು ವಿಷಲ್ಗೆ ಇಟ್ಬಿಡೋಣ. ಯಾಕೆಂದರೆ ಯಾವತ್ತು ಇದು ಸಾಫ್ಟ್ ಆಗಬೇಕು. ಎಷ್ಟು ಬೇಕಷ್ಟು 3ರಿಂದ 4, ಕೆಲವೊಂದು 5ರಿಂದ 6 ತೊಗೊಳುತ್ತೆ, ಕೆಲವೊಂದು 3ರಿಂದ 4 ತೊಗೊಳುತ್ತೆ. ಈಗ ಇಲ್ಲಿ 4 ವಿಷಲ್ಗೆ ಇಟ್ಟಿದೆ, 4 ವಿಷಲ್ ಆಗಿದೆ. ಕೋಳಿ ಚೆನ್ನಾಗಿ ಬೆಂದಿದೆ. ಬೆಂದಿಲ್ಲ ಅಂದರೆ ಇನ್ನೊಂದೆರಡು ವಿಷಲ್ ಮಾಡಿಸ್ಕೊಳ್ಳಿ. ಇದನ್ನು ನಾನೊಂದು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕೋ ಅವಶ್ಯಕತೆ ಇರಲ್ಲ, ಅದರಲ್ಲೇ ಎಣ್ಣೆ ಬಿಟ್ಕೊಂಡಿರುತ್ತೆ. ಮೊದಲೇ ಒಂದು ಸ್ಪೂನ್ ಎಣ್ಣೆನೂ ಹಾಕಿದ್ವಿ ನಾವು. ಈಗ ಚೆನ್ನಾಗಿ ಬೆಂದಿದೆ. ಈಗ 90%, ಇನ್ನು 10% ಬೇಯೋದಿದೆ. ನಾನೀಗ ಈ ಟೈಮಲ್ಲಿ 1 ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಚಿಕನ್ಗೆ ಮಾಡ್ತಾ ಇರೋದು. ಈಗ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 2 ನಿಮಿಷ ಚೆನ್ನಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗುವವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು 1-2 ನಿಮಿಷ ಅದು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ನಾನು 1 ಸ್ಪೂನ್ನಷ್ಟು ಖಾರದ ಪೌಡರು, 1 ಸ್ಪೂನ್ನಷ್ಟು ಧನಿಯಾ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ನಾವು. ಅದಕ್ಕೆ ಖಾರದ ಪುಡಿ ಒಗರು ವಾಸನೆ ಎಲ್ಲ ಹೋಗಿ ಖಾರ ಹಿಡ್ಕೊಳ್ಳೋ ಹಾಗೆ ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಮುಚ್ಚಿಬಿಟ್ಟು ಒಂದು 2ರಿಂದ 3 ನಿಮಿಷ ಇಲ್ಲ 4 ನಿಮಿಷ ಬೇಯೋದಕ್ಕೆ ಬಿಟ್ಬಿಡಿ ಚೆನ್ನಾಗಿ. ನೋಡಿ, ಈಗ ಎಲ್ಲ ಬಿಟ್ಬಿಟ್ಟು ಎಣ್ಣೆ ಬಿಟ್ಕೊಂಡಿದೆ ಸೈಡಲ್ಲಿ. ಈ ಟೈಮಲ್ಲಿ ನಾವೇನು ಮಾಡೋಣ, ನಾನಿಲ್ಲಿ 2 ಟೊಮೊಟೊನ ಪ್ಯೂರಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿ ಹಾಕ್ಬಿಟ್ಟು ನೀರು ಎಷ್ಟು ಬೇಕಷ್ಟು ಇದು ಮಾಡಿಬಿಟ್ಟು ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನು ಮೊದಲೇ ಉಪ್ಪು ಹಾಕಿರ್ತೀವಿ, ಉಪ್ಪೇನು ಹಾಕೋದಕ್ಕೆ ಹೋಗಬೇಡಿ. ಈಗ ಈ ಟೈಮಲ್ಲಿ ನಾವು ನಾಟಿ ಕೋಳಿ ಮೊಟ್ಟೆ ನಿಮ್ಗೆ ಗೊತ್ತಿರುತ್ತೆ, ಲಿವರು ಮತ್ತು ಮೊಟ್ಟೆ ಎಲ್ಲ ಇರುತ್ತೆ. ಮೊದಲೇ ಹಾಕಿದ್ರೆ ಅದು ಬೆಂದೋಗುತ್ತೆ. ಈ ಟೈಮಲ್ಲಿ ನೀವು ಇದನ್ನು ಹಾಕೊಂಡ್ರೆ ಅದು ಕಲಸೋಗಲ್ಲ, ಒಡೆದು ಹೋಗಲ್ಲ, ಬೇಯ್ಕೊಳ್ಳುತ್ತೆ, ಸಾಕಾಗುತ್ತೆ. ಈಗ ಇದನ್ನು ಹಾಕ್ಬಿಟ್ಟು ಇದನ್ನು ಉರಿನ ಸಣ್ಣದು ಮಾಡಿ ಈಗ 10 ನಿಮಿಷಗಳ ಕಾಲ ಅದು ಚೆನ್ನಾಗಿ ಏನು ಮಸಾಲೆ ಇದೆ ಅದರಲ್ಲೇ ಚೆನ್ನಾಗಿ 10 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಆವಾಗವಾಗ ತಿರ್ಗಾಡಿಸ್ತಾ ಇರಿ, ತಳ ಒತ್ತೋದು ಬಿಡಬೇಡಿ. ಹಾಗಂತ ಜಾಸ್ತಿ ಇದು ಮಾಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ಮೊಟ್ಟೆ ಇರುತ್ತಲ್ಲ ಅದು ಬೇಯ್ಕೊಳ್ಳುತ್ತೆ. ನೋಡಿ, ಈಗ ಒಂದು 10 ನಿಮಿಷ ಆಗಿದೆ ಇವಾಗ ಚೆನ್ನಾಗಿ. ಈಗ ನಿಮಗೆ ಗ್ರೇವಿ ಬೇಕು ಅಂದರೆ ಸ್ವಲ್ಪ ನೀರು ನೀರು ಥರ ಇರಲಿ, ಗ್ರೇವಿ ಬೇಡ ನಮಗೆ ಡ್ರೈ ಥರ ಬೇಕು ಅಂದರೆ ಸ್ವಲ್ಪ ಉರಿ ಜಾಸ್ತಿ ಮಾಡಿ ನೀರನ್ನೆಲ್ಲ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆನೂ ಅಷ್ಟೇ ನೋಡಿ, ಲಾಸ್ಟಲ್ಲಿ ಹಾಕೋದ್ರಿಂದ ಮೊಟ್ಟೆ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಡೆದೋಗಿಲ್ಲ. ನೀವು ಮೊದಲೇ ಬೇಯೋದಕ್ಕೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಕಲಸೋಗುತ್ತೆ ಅದು ಮೊಟ್ಟೆ.
ಜಾಸ್ತಿ ಬೆಂದು ಲಾಸ್ಟಲ್ಲೇ ಹಾಕೋಬೇಕು ಯಾವಾಗ್ಲೂ. ಈ ಟೈಮಲ್ಲಿ ನಿಮಗೇನಾದರೂ ಉಪ್ಪು ಬೇಕು, ಖಾರ ಬೇಕು ಅಂದರೆ ನೋಡಿ ಹಾಕ್ಕೊಳ್ಳಿ. ನನಗೆಲ್ಲ ಸರಿಯಾಗಿತ್ತು, ಅದಕ್ಕೆ ನಾನೇನು ಹಾಕಿಲ್ಲ. ಈ ಥರ ನೀವು ಒಂದು ಸಲ ಮಾಡಿ ನೋಡಿ, ಇಷ್ಟೇ ಸಿಂಪಲ್ ಮಸಾಲೆಲಿ ಇದೇ ಥರ ಮಾಡಿ ನೋಡಿ, ಅದ್ರ ಟೇಸ್ಟ್ ಹೇಗೆ ಬಂತು ಅಂತ ನೀವೇ ಹೇಳ್ತೀರಾ. ಪದೇ ಪದೇ ನೀವು ಇದೇ ಥರ ಮಾಡ್ತೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಟನ್ನ ಪ್ರೆಸ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. Thank you.